ನಮಸ್ಕಾರ, Bharavase YouTube ಚಾನಲ್ಗೆ ಸ್ವಾಗತ. ದೊಡ್ಡ ದೊಡ್ಡ ಸಮಸ್ಯೆಗಳು ಬೇಡ, ದೊಡ್ಡ ದೊಡ್ಡ ಸವಾಲುಗಳು, ಸಂಕಷ್ಟಗಳು, ಕಷ್ಟ, ದುಃಖ, ಅದ್ರ ಬಗ್ಗೆ ಇವತ್ತಿನ ಎಪಿಸೋಡಲ್ಲಿ ಮಾತಾಡಲ್ಲ. ಏನು ಸಣ್ಣ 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 ಕಿರಿಕಿರಿಗಳ ಬಗ್ಗೆ, ಸಣ್ಣ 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 ಬೇಸರಗಳ ಬಗ್ಗೆ, ಇವು ಹೇಗೆ ನಮ್ಮ ಎನರ್ಜಿಯನ್ನು, ನಮ್ಮ ಉತ್ಸಾಹವನ್ನು, ನಮ್ಮ ಶಕ್ತಿಯನ್ನು ಎಳೆದು ಬಿಡುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತಾ ಬರ್ತೀನಿ. ಏನಾಗುತ್ತೆ? ಜಗಳಗಳಾಗತ್ತೆ. ಆಫೀಸಲ್ಲಿ ಬಾಸ್ ಜೊತೆಗಿರ್ಬೋದು, ಮನೆಯಲ್ಲಿ ಗಂಡನ ಜೊತೆಗೋ ಅತ್ತೆಯ ಜೊತೆಗೋ ಮಕ್ಕಳ ಜೊತೆಗೋ ಇರಬಹುದು, ಅಥವಾ ಇನ್ಯಾವುದೋ ಪರಿಸ್ಥಿತಿಗಳು ಇರಬಹುದು. ಇಂತಹ ಎಲ್ಲ ಮನಸ್ಸಿಗೆ ಹಿತವಲ್ಲದ ಸಂದರ್ಭಗಳಲ್ಲಿ ನಾವೇನು ಮಾಡ್ತೀವಿ? ನನಗೆ ಯಾಕೆ ಸಂತೋಷವಾಗಿಲ್ಲ ಅಂದರೆ ಗಂಡನೋ ಹೆಂಡತಿಯೋ ಸರಿ ಇಲ್ಲ, ಅಥವಾ ಅತ್ತೆ ಮಾವ ಸರಿ ಇಲ್ಲ, ಮೈದುನರು ಅಕ್ಕ ತಂಗಿಯರು ನಾನು ಅಂದ್ಕೊಂಡಿದ್ದ ಆಗ್ತಾ ಇಲ್ಲ, ಯಾರೂ ನನ್ನನ್ನು ಪ್ರೀತಿಸ್ತಾ ಇಲ್ಲ, ಆಫೀಸಲ್ಲಿ ಬಾಸ್ ಸರಿ ಇಲ್ಲ, ಹೀಗೆ ಹೊರಗಡೆಗೆ ಒಂದು ಸಮಸ್ಯೆನ ಫಿಕ್ಸ್ ಮಾಡೋದು. ನನಗೆ ಯಾಕೆ ಸಂತೋಷವಾಗಿಲ್ಲ ಅನ್ನೋದಕ್ಕೆ ಹೊರಗೊಂದು ಕಾರಣಗಳನ್ನು ಹುಡುಕೋದು. ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಇದು ಎಷ್ಟರ ಮಟ್ಟಿಗೆ ನಮಗೆ ಅಭ್ಯಾಸವಾಗಿದೆ ಅಂದರೆ, ಯಾವುದೇ ಸಮಸ್ಯೆ ಎದುರಾಗಲಿ ಅದಕ್ಕೆ ಕಾರಣ ಎಲ್ಲಿದೆ ಅಂತ ಆ ಕಾರಣನ ಫಿಕ್ಸ್ ಮಾಡ್ತಾ ಇದ್ದೀವಿ. ಕಾರಣವನ್ನು ವ್ಯಕ್ತಿಗಳಲ್ಲಿ ಹುಡುಕ್ತಾ ಇದ್ದೀವಿ, ಸಂದರ್ಭಗಳಲ್ಲಿ ಹುಡುಕ್ತಾ ಇದ್ದೀವಿ, ಪರಿಸ್ಥಿತಿಗಳನ್ನು ನಾವು ಫಿಕ್ಸ್ ಮಾಡ್ತಾ ಇದ್ದೀವಿ. ಅಂದರೆ ನಮ್ಮ ಸಮಸ್ಯೆಗೆ ಪರಿಹಾರ ಅನ್ನೋದು ಹೊರಗಡೆಗೆ ಇದೆ ಅಂತ ನಂಬಿದ್ದೀವಿ. ಹೊರಗಡೆಗೆ ಸರಿ ಮಾಡೋಕ್ಕೆ ನೋಡ್ತಾ ಇದ್ದೀವಿ, ಹೊರಗಡೆಗೆಲ್ಲವೂ ಸರಿ ಹೋಗಲಿ ಅಂತ ಬಯಸ್ತಾ ಇದ್ದೀವಿ. ಆದರೆ ಅದಕ್ಕೆ ಪರಿಹಾರ ನನ್ನೊಳಗಿದೆ ಅನ್ನೋದನ್ನು ನಾವು ಮರ್ತಿದ್ದೀವಿ. ಹೊರಗೆ ಸರಿ ಮಾಡ್ತಾ ಇದ್ದೀವಿ, ಎಷ್ಟು ಸರಿ ಮಾಡಿದ್ರೂ ಆಗ್ತಾ ಇಲ್ಲ. ಮತ್ತೆ ಹೇಳ್ತೀವಿ ಅದು ಸರಿನೇ ಆಗ್ತಾ ಇಲ್ಲ, ನನ್ನ ಸಮಸ್ಯೆ ಬಗೆಹರಿತಾನೇ ಇಲ್ಲ, ಅವ್ರು ಯಾರೂ ಬದಲಾಗ್ತಾ ಇಲ್ಲ, ನನಗೆ ನೆಮ್ಮದಿ ಇಲ್ಲ, ಅವ್ರು ಹಾಗೇ ಇದ್ದಾರೆ, ಅವರಿಂದಾಗಿ ನನಗೆ ನೆಮ್ಮದಿ ಇಲ್ಲ, ಇವರಿಂದಾಗಿ ನನಗೆ ಖುಷಿ ಇಲ್ಲ. ಅಂದರೆ ಹೊರಗಡೆಗೆ ಸಮಸ್ಯೆ ಹುಡುಕ್ತಾ ಇದ್ದೀವಿ, ಹೊರಗಡೆಗೆ ಅದನ್ನು ಪರಿಹಾರವನ್ನು ಕಂಡುಕೊಳ್ತಾ ಇದ್ದೀವಿ, ಹೊರಗಡೆಗೆ ಸರಿ ಮಾಡೋಕ್ಕೆ ನೋಡ್ತಾ ಇದ್ದೀವಿ. ಇದು ನಾನೇ ಪರಿಹರಿಸಿಕೊಳ್ಳಬೇಕಾದದ್ದು. ಯಾವುದ್ರ ಮೂಲಕ? ಇದೊಂದನ್ನು ಸರಿ ಮಾಡ್ಕೊಳ್ಳೋದ್ರ ಮೂಲಕ. ಕೇವಲ ನಮ್ಮ ಮನಸ್ಸನ್ನು ಸರಿ ಮಾಡ್ಕೊಳ್ಳೋದ್ರ ಮೂಲಕ ನಾವು ನಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಬಹುದು. ಹೌದು, ಸಮಸ್ಯೆ ಹುಟ್ಟಿದ್ದೇ ಇಲ್ಲಿ, ಪರಿಹಾರವು ಅಲ್ಲಿಯೇ ಇದೆ. ಇದು ಒಂದು ನಮಗೆ ಅರ್ಥವಾಗಿಬಿಟ್ರೆ ನಾವು ಒಂದು ರೀತಿಯಿಂದ ನೆಮ್ಮದಿಯ ಬದುಕಿಗೆ ಬಾಗಿಲು ತೆರೆದುಕೊಂಡ ಹಾಗೆ. ಈ ಸಣ್ಣ ಪುಟ್ಟ ಕಿರಿಕಿರಿಗಳಿದೆಯಲ್ಲ, ದಿನನಿತ್ಯದ ಸಣ್ಣ ಸಣ್ಣ ಸಂಗತಿಗಳಿದೆಯಲ್ಲ, ಇದರಿಂದ ನಮ್ಮ ಮನಸ್ಸಿಗಾಗ್ತಾ ಇರುವಂಥ ಬೇಸರ ಇದೆಯಲ್ಲ, ಅಥವಾ ನಮಗೆ ಮುಂದೆ ಹೋಗೋಕ್ಕೆ ಸಾಧ್ಯ ಆಗದೆ ಹೋದ ಹಾಗೆ ನಮ್ಮನ್ನು ತಡೆ ಹಿಡಿತಾ ಇದೆಯಲ್ಲ, ಇದು ಎಲ್ಲವನ್ನೂ ಕೂಡ ನಿಲ್ಲಿಸೋಕೆ ಸಾಧ್ಯವಾಗೋದು ಇದೊಂದನ್ನು ಸರಿ ಮಾಡ್ಕೊಳ್ಳೋದ್ರ ಮೂಲಕ, ನಮ್ಮನ್ನು ನಾವು ಬದಲಾಯಿಸ್ಕೊಳ್ಳೋದ್ರ ಮೂಲಕ, ನಮ್ಮನ್ನೇ ನಾವು ಸುಧಾರಿಸಿಕೊಳ್ಳೋದ್ರ ಮೂಲಕ, ಮತ್ತು ಎಲ್ಲ ಸಮಸ್ಯೆಗೂ ಪರಿಹಾರ ನನ್ನೊಳಗೆ ಇದೆ ಅಂತ ನಂಬುವುದರ ಮೂಲಕ.
ನಂಬೋದೊಂದೇ ಅಲ್ಲ, ಅದಕ್ಕೆ ನಾವು ಎಫರ್ಟ್ ಹಾಕೋದ್ರ ಮೂಲಕ. ಹೊರಗಡೆಗಿನ ಸೊಲ್ಯೂಷನನ್ನು ನಾವು ಕಂಡುಕೊಳ್ಳೋದು ಕಷ್ಟ, ಹೊರಗಡೆಗೆ ಪರಿಹಾರವನ್ನು ಹುಡುಕೋದು ಕಷ್ಟ. ಹೊರಗಡೆಗೆ ಪರಿಹಾರ ಖಂಡಿತವಾಗಿಯೂ ನಮ್ಮ ಕೈಯಲ್ಲಿಯೂ ಇರೋದಿಲ್ಲ. ಆದರೆ ನಮ್ಮನ್ನು ನಾವು ಬದಲಾಯಿಸ್ಕೊಳ್ಳೋದು, ನಮ್ಮನ್ನು ನಾವು ಸುಧಾರಿಸಿಕೊಳ್ಳೋದು ನಮ್ಮಿಂದ ಮಾತ್ರ ಸಾಧ್ಯ. ಆದರೆ ಇಷ್ಟೆಲ್ಲ ಇದ್ದರೂ ಯಾಕೆ ಇದು ಸಾಧ್ಯ ಆಗಲ್ಲ? ಯಾಕೆ ಅಂದರೆ ನಮ್ಮ ಮನಸ್ಸು ವರ್ತಿಸುವ ರೀತಿ. ನ್ಯೂರೋ ಸೈಂಟಿಸ್ಟ್ ಡಾಕ್ಟರ್ ಉಷಾ ವಸ್ತಾರೆ ಅವರು ಹೇಳೋ ಹಾಗೆ ನಕಾರಾತ್ಮಕವಾಗಿರೋದನ್ನು ನಮ್ಮ ಮನಸ್ಸು ಕಚ್ಚಿ ಹಿಡ್ಕೊಂಡ್ಬಿಡುತ್ತೆ. ಹಾಗಾಗಿಯೇ ಯಾವತ್ತೋ ನಡೆದ ಘಟನೆ, ಎಲ್ಲೋ ಆದಂಥ ಪರಿಸ್ಥಿತಿಗಳು, ಇನ್ನೆಲ್ಲಿಯೋ ಆದ ಅವಮಾನ, ಮತ್ತೆಲ್ಲಿಯೋ ಆದಂತಹ ಬೇಸರ, ದುಃಖ, ಇವೆಲ್ಲವೂ ನಮ್ಮ ಒಳಗೆ ಉಳ್ಕೊಳ್ಳುತ್ತೆ. ಇಷ್ಟೇ ಅಲ್ಲ, ಅಸೂಯೆ, ಹೇಳಲಾರದ ಭಾವನೆ, ದುಃಖ, ಕೋಪ, ಅಸಹಾಯಕತೆ, ಇವು ಎಲ್ಲವನ್ನೂ ಮನಸ್ಸು ಸ್ವೀಕರಿಸಿಬಿಟ್ಟಿರುತ್ತೆ. ಹಾಗಾಗಿಯೇ ನಮಗೆ ಸಮಸ್ಯೆಗಳನ್ನು ಹೊರಗೆ ಹುಡುಕ್ತಾ ಹುಡುಕ್ತಾ, ಪರಿಹಾರ ಹೊರಗೆ ಹುಡುಕ್ತಾ ಹುಡುಕ್ತಾ ಒಳಗಿರುವ ಇವೆಲ್ಲವೂ ಕೂಡ ಕಾಣದೆ ಹೋಗ್ತಾ ಇದೆ. ಸಮಸ್ಯೆ ಹೊರಗಡೆ ಇದೆ ಅಂತ ಅದನ್ನು ಹೊರಗಡೆಗೆ ಫಿಕ್ಸ್ ಮಾಡೋದಕ್ಕೆ ನೋಡೋ ಬದಲು ಸಮಸ್ಯೆ ನನ್ನೊಳಗೆ ಇದೆ, ನಾನೇ ಪರಿಹಾರ ಕಂಡುಕೋಬೇಕು ಅಂತ ಯೋಚಿಸಿದರೆ ಸಾಕು, ಖಂಡಿತವಾಗಿಯೂ ಆ ಸಮಸ್ಯೆ ಬದಲಾಗುತ್ತೆ, ಬಗೆಹರಿಯುತ್ತೆ ಕೂಡ. ಭರವಸೆ ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ನಮಸ್ಕಾರ.